bijapur ದಲ್ಲಿ ಏನೋ ಒಂದು ಘಟನೆ ನಡೆದಿದೆ. ಈಗಾಗಲೇ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಮಾತನಾಡಿದ್ದೀನಿ. ಜಿಲ್ಲಾಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ, ಒಂದು ಮೀಟಿಂಗ್ ತಗೊಂಡು ಇಲ್ಲಿ ಬಂದಿದ್ರು. ಅಲ್ಲಿ APMC limits ಅಲ್ಲಿ ಒಂದು ಬಾವಿ ಕಟ್ಟಿ ತಾಂಡ, ಅಲ್ಲಿ ಇಟ್ಟಂಗಿ ಬಟ್ಟಿಯಲ್ಲಿ ಕೇಮೂರ್ ರಾಠೋಡ್ ಅಂತ ಹೇಳಿ ಲಂಬಾಣಿ, ಈಗ SC also Lambani SC.
ಸರ್, ಈ ಕಡೆ.
ಅಲ್ಲಿ ಮೂರು ಜನ ಅವರು ಕೂಡ ಶೆಡ್ಯೂಲ್ ಕಾಸ್ಟ್ಗೆ ಸೇರುವಂಥವ್ರು. ಅವ್ರ ಮೇಲೆ ಈ ರೀತಿ ಹಲ್ಲೆಯನ್ನ ಮಾಡಿದಾನೆ. SP ಅವರು ಬಹಳ ಒಂದು ಗಂಭೀರವಾಗಿ ಇದನ್ನ ಪರಿಗಣಿಸಿಕೊಂಡಿದ್ದಾರೆ. ಅವ್ರನ್ನೆಲ್ಲರೂ ಕೂಡ ಅರೆಸ್ಟ್ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಕೇಸನ್ನು ಬುಕ್ ಮಾಡಿದ್ದಾರೆ, 307 ಮಾಡಿದ್ದಾರೆ. ಆಮೇಲೆ ಬಾಂಡೆಡ್ ಲೇಬರ್ಸ್ ಆಕ್ಟ್ ನಲ್ಲಿ ಕೂಡ ಅವ್ರನ್ನ ಮಾಡ್ತಾ ಇದ್ದಾರೆ. ಆಮೇಲೆ PNC PNS 1 ಅಲ್ಲಿ ಕೂಡ ಇದು ಮಾಡ್ತಾ ಇದ್ದಾರೆ. ಕಠಿಣವಾದಂತಹ ಕ್ರಮವನ್ನು ಕೈತೀವಿ. ಅರೆಸ್ಟ್ ಮಾಡ್ಕೊ ಅವರು ಅಲ್ಲಿ ಅವರು ಕಾಂಪ್ರಮೈಸ್ ಮಾಡ್ಕೊಳ್ಳುವಂತ ಒಂದು ಇದನ್ನು ಕೂಡ ಮಾಡ್ಕೋತಾ ಇದ್ರು.
ಸರ್, ಕ್ಯಾಮ್ರಾ ನೋಡಿ.
ಅವರು ಕಾಂಪ್ರಮೈಸ್ ಮಾಡುವಂತ ಇದ್ರು ಮಾಡ್ಕೋತಾ ಇದ್ರು. ಅದು ಯಾವ್ದನ್ನು ಕೂಡ ಇದು ಮಾಡದೆ ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಒಂದು ಕ್ರಮ ಕೈಗೊಳ್ತಿದ್ದಾರೆ. ನಾನು ನನ್ನ ಜೊತೆನೂ ಕೂಡ ಮಾತನಾಡಿದ್ದಾರೆ. ಅವ್ರನ್ನ ಶೀಘ್ರದಲ್ಲಿ ಬಂಧಿಸಿ ತಿರ್ಗಿ ಅವ್ರ ಮೇಲೆ ಒಂದು ಕಠಿಣ ಕ್ರಮ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಶಿಕ್ಷೆಗೊಳಪಡಿಸ್ತೇವೆ.